ಇನ್ನು ಪ್ರಧಾನಿ ಮೋದಿ ಅಂಗಳಕ್ಕೂ ಕೂಡ ತಲುಪಿದಂಥ ಮುಡಾ ಹಗರಣ ಸಿಬಿಐ ತನಿಖೆಗೆ ಕೊಡಿ ಅಂತ ಹೇಳಿ ಪ್ರಧಾನಿ ಮೋದಿಗೆ ದೂರು ಹೋಗಿದೆ. ಪ್ರಧಾನಿ ಮೋದಿ ಅಂಗಳಕ್ಕೂ ಕೂಡ ತಲುಪಿದಂಥ ಮುಡಾ ಹಗರಣ ಸಿಬಿಐ ತನಿಖೆ ನಡೆಸಿ ಅಂತ ಪ್ರಧಾನಿ ಮೋದಿಗೆ ದೂರು ಸಲ್ಲಿಸಲಾಗಿದೆ. ಸುಮಾರು ಇನ್ನೂರ ತೊಂಬತ್ತಾರು ಪುಟಗಳ ದಾಖಲೆ ಸಮೇತ ಪ್ರಧಾನಮಂತ್ರಿಗೆ ದೂರನ್ನು ನೀಡಲಾಗಿದೆ. ಜುಲೈ ಹತ್ತೊಂಬತ್ತರಂದು ಪ್ರಧಾನಿ ಕಚೇರಿ ತಲುಪಿರುವಂತಹ ದಾಖಲೆ ದಾಖಲೆ ಸಮೇತ ದೂರು ಸಲ್ಲಿಸಿರುವಂತಹ ವಕೀಲ ರವಿಕುಮಾರ್ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೋದಿಗೆ ದಾಖಲೆ ಸಮೇತ ಸಲ್ಲಿಕೆ ಮಾಡಲಾಗಿದೆ ಕಂಪ್ಲೇಂಟನ್ನು. ನೂರು ಕೋಟಿಗೂ ಅಧಿಕ ಆರ್ಥಿಕ ನಷ್ಟ ಅಂತ ಅದರಲ್ಲಿ ಆ ದೂರಿನಲ್ಲಿ ನಮೂದು ಮಾಡಲಾಗಿದೆ. ಮುಡಾ ಮಾಜಿ ಆಯುಕ್ತರಾದಂತಹ ದಿನೇಶ್ ನಟೇಶ್ ವಿರುದ್ಧ ದೂರು ದಾಖಲಾಗಿದೆ. ದಿನೇಶ್ ಮತ್ತು ನಟೇಶ್ ಬೇನಾಮಿ ವಹಿವಾಟು ನಡೆಸಿದ್ದಾರೆ. ದೂರಿನ ಪತ್ರದೊಂದಿಗೆ ದಾಖಲೆಗಳನ್ನು ನೀಡಿರುವಂತಹ ವಕೀಲ ಒಂದು ಕಂಪ್ಲೇಂಟನ್ನು ಜುಲೈ ಹತ್ತೊಂಬತ್ತನೇ ತಾರೀಕು ಪ್ರಧಾನಿ ಕಚೇರಿಗೆ ತಲುಪಿಸಲಾಗಿದೆ. ಅದರಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಗಳು ಕೂಡ ಇವೆ, ಡಾಕ್ಯುಮೆಂಟ್ನ ಕಾಪಿಗಳಿವೆ. ಸೊ ದಾಖಲೆ ಇದು ಸುಮಾರು ನೂರು ಕೋಟಿಯಷ್ಟು ನಷ್ಟ ಆಗಿದೆ. ಇದರಲ್ಲಿ ಮಾಡ್ ಏನು ಮಾಜಿ ಆಯುಕ್ತರು, ಮುಡಾದ ಮಾಜಿ ಆಯುಕ್ತರಾದಂಥ ದಿನೇಶ್ ನಟೇಶ್ ವಿರುದ್ಧ ದೂರನ್ನ ಸಲ್ಲಿಸಲಾಗಿದೆ. ಇವರಿಬ್ಬರೂ ಕೂಡ ಬೇನಾಮಿ ವಹಿವಾಟು ನಡೆಸಿದ್ದಾರೆ. ಯಾರಿಗೆ ಬೇಕು ಅವರಿಗೆ, ಇವರಿಗೆಲ್ಲ ಅನುಕೂಲ ಆಗುತ್ತೆ ಅಂಥವ್ರಿಗೆ ನಿವೇಶನವನ್ನು ಅಲಾಟ್ ಮಾಡಿದ್ದಾರೆ. ಇದರಲ್ಲಿ ಇವರೂ ಕೂಡ ಒಂದಷ್ಟು ದುಡ್ಡು ಒಳಗೆ ಹಾಕೊಂಡಿದ್ದಾರೆ ಅಂತ. ಇದು ಮುಡಾ ಸಂಬಂಧಪಟ್ಟ ಹಾಗೆ ನಾನು ಡಾಕ್ಯುಮೆಂಟನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಇದೆ ಇದೇ ಒಂದು ಡಾಕ್ಯುಮೆಂಟನ್ನು ಕಳಿಸ್ ಕಳಿಸಲಾಗಿದೆ ಅಲ್ಲಿಗೆ. ಸೊ ಅದರಲ್ಲಿ ಏನೇನು ಡೀಟೇಲ್ ಕಂಪ್ಲೀಟ್ ಆಗಿ ಪ್ರಕರಣದ ಡೀಟೇಲ್ ಜೊತೆಗೆ ಯಾವುದೆಲ್ಲ ಡಾಕ್ಯುಮೆಂಟ್ಗಳನ್ನು ಒಪ್ಪಿಸಬೇಕು ಅದನ್ನು ಕೂಡ ಕಳಿಸಲಾಗಿದೆ. ಬಹಳ ಮುಖ್ಯವಾಗಿ ಇಬ್ಬರು ಆಯುಕ್ತರ ಹೆಸರು ದಿನೇಶ್ ಮತ್ತು ನಟೇಶ್ ಅವರ ಹೆಸರು ಅದರಲ್ಲಿದೆ. ಇದು ಪ್ರಧಾನಿ ಕಚೇರಿಗೆ ಕಳಿಸಿರುವಂಥ ದೂರಿನ ಡೀಟೇಲ್ಸ್, ದೂರಿನ ಪತ್ರದೊಂದಿಗೆ ಕೆಲವೊಂದಷ್ಟು ದಾಖಲೆಗಳನ್ನು ಕೂಡ ವಕೀಲರು ನೀಡಿದ್ದಾರೆ. ಸೊ ಜುಲೈ ಹತ್ತೊಂಬತ್ತನೇ ತಾರೀಕು ಪ್ರಧಾನಿ ಕಚೇರಿಯನ್ನು ತಲುಪಿರುವಂಥ ಇನ್ನೂರ ತೊಂಬತ್ತಾರು ಪುಟಗಳ ದಾಖಲೆ ಸಮೇತ ಪತ್ರ ಸೊ ಹತ್ತೊಂಬತ್ತನೇ ತಾರೀಕು ವಕೀಲ ರವಿಕುಮಾರ್ ಕಳಿಸಿದ್ದಾರೆ. ನಮ್ಮ ಮೈಸೂರಿನ ಪ್ರತಿನಿಧಿ ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ದಿಲೀಪ್, ಇದೀಗ ಜುಲೈನಲ್ಲೇ ಕಳಿಸಲಾಗಿರುವಂಥ ಇನ್ನೂರ ತೊಂಬತ್ತಾರು ಪುಟಗಳ ದಾಖಲೆ ಸಮೇತ ದೂರು, ಸೊ ಏನೆಲ್ಲ ಉಲ್ಲೇಖ ಆಗಿದೆ ಇದು? ಸೊ ರವಿಕುಮಾರ್ ಈ ವಿಚಾರವಾಗಿ ಏನು ಕಳಿಸಿದ್ದಾರೆ ಅಂತ?
ಅವಿನಾಶ್, ಮೂಡಾದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ದಾಖಲೆಗಳು ಏನ್ ಏನೆಲ್ಲ ಇದೆ, ಈ ಮಂಜುನಾಥ್ ಆಗಿರ್ಬೋದು, ನಟೇಶ್ ಆಗಿರ್ಬೋದು, ದಿನೇಶ್ ಆಗಿರ್ಬೋದು, ಇವರೆಲ್ಲ ಏನೆಲ್ಲ ಹಗರಣಗಳನ್ನು ಮಾಡಿದ್ದಾರೆ ಮೂಡಾದಲ್ಲಿ ಅನ್ನುವಂಥದ್ದು ವಿಚಾರವಾಗಿ ಈ ಒಂದು ದಾಖಲೆಗಳನ್ನ ಪ್ರಧಾನಿ ಕಚೇರಿಗೂ ಕೂಡ ಕೊಟ್ಟಿರುವಂತದ್ದು. ಯಾಕಂದ್ರೆ ಅದರಲ್ಲಿ ಆ ಪಾರ್ವತಿ ಅವರಿಗೆ ಸೇರಿದಂತ ಹದಿನಾಲ್ಕು ಸೈಟ್ಗಳ ವಿವರ ಕೂಡ ಒಳಗೊಂಡಿದೆ. ಇಲ್ಲಿ ಸಾಕಷ್ಟು ವಿಚಾರಗಳು ಬೇನಾಮಿ ಆಸ್ತಿಗಳನ್ನ ಮಾಡ್ಕೊಂಡಿದ್ದಾರೆ, ಜೊತೆಗೆ ಬ್ಲಾಕ್ ಮನಿ ಏನಿದೆ ಅದೆಲ್ಲವೂ ಕೂಡ ಈ ಒಳಗೊಂಡಂತೆ ಇದನ್ನೆಲ್ಲ ವಿಚಾರವಾಗಿ ತನಿಖೆ ಮಾಡಬೇಕು. ಜೊತೆಗೆ ಸಿಬಿಐಗೂ ಕೂಡ ಈ ಒಂದು ಪ್ರಕರಣವನ್ನು ವರ್ಗಾವಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪ್ರಧಾನಿಯವರಿಗೆ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ವಕೀಲರಾದಂತ ರವಿಕುಮಾರ್ ಈ ಒಂದು ವಿಚಾರವಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ಲೋಕಾಯುಕ್ತರು ಕೂಡ ಕಳೆದ ವರ್ಷವೇ ಕೂಡ ಈ ಒಂದು ವಿಚಾರವಾಗಿ ಒಂದು ದೂರನ್ನ ಕೊಟ್ಟಿದ್ರು. ಆ ದೂರನ್ನು ಕೊಟ್ಟಿದ್ರು ಕೂಡ ಲೋಕಾಯುಕ್ತರು ಪೊಲೀಸರು ಕೂಡ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ.
ಯಾವಾಗ ಲೋಕಾಯುಕ್ತರುಗಳು ಕ್ರಮವನ್ನ ಕೈಗೊಳ್ಳಲಿಲ್ಲ, ತದನಂತರ ಅವರು ಪ್ರಧಾನಿ ಅಂಗಳಕ್ಕೆ ಈ ಒಂದು ಪತ್ರವನ್ನ ಬರೆದಿರುವಂತದ್ದು. ಈ ಒಂದು ಪತ್ರದಲ್ಲಿ ಪ್ರಮುಖವಾದಂತಹ ಹಗರಣದಲ್ಲಿ ಇರುವಂತಹ ಇನ್ನೂರ ತೊಂಬತ್ತಾರು ಪುಟಗಳ ದಾಖಲೆಗಳನ್ನ ಕೊಟ್ಟಿರುವಂತದ್ದು. ಈಗ ಸದ್ಯಕ್ಕೆ ಅವರು ಎಲ್ಲ ಸಾವಿರಾರು ಪುಟಗಳನ್ನ ಕೊಡ್ಬೇಕಾಗತ್ತೆ, ಅದನ್ನೆಲ್ಲವನ್ನೂ ಕೊಡಕ್ಕಾಗಲ್ಲ. ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳು ನೂರಾರು ಕೋಟಿಗಳು ವ್ಯವಹಾರ ಆಗಿದೆ ಅಂತ ಹೇಳಲಾಗ್ತಾ ಇದೆ, ಆ ಎಲ್ಲ ದಾಖಲೆಗಳನ್ನ ಅವ್ರಿಗೆ ಕೊಟ್ಟಿರುವಂತದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ದಿಲೀಪ್. ಇನ್ನು ಮುಡಾದಲ್ಲಿ ಮತ್ತೊಂದು ಮಹಾಭ್ರಷ್ಟಾಚಾರ ಬಯಲಾಗಿದೆ. ಕೇವಲ ಮೂರು ಸಾವಿರಕ್ಕೆ ಒಂದರಂತೆ ಇಪ್ಪತ್ಮೂರು ಸೈಟ್ಗಳ ಮಾರಾಟ. ಮುಡಾದಲ್ಲಿ ಮತ್ತೊಂದು ಮಹಾಭ್ರಷ್ಟಾಚಾರ ಬಯಲಾಗ್ತಿರೋದು ದಿನಗಳದಂತೆ ಒಂದಾದ್ಮೇಲೆ ಒಂದು ವಿಚಾರ ಮುಡಾದ ಗೊತ್ತಾಗ್ತಾ ಇದೆ. ಕೇವಲ ಮೂರು ಸಾವಿರಕ್ಕೆ ಇಪ್ಪತ್ಮೂರು ಸೈಟ್ಗಳನ್ನ ಸೇಲ್ ಮಾಡಿರುವಂತ ಆರೋಪ. ಆರ್ನೂರು ರೂಪಾಯಿ ಶುಲ್ಕ ಕಟ್ಟಿಸ್ಕೊಂಡು ಸೈಟನ್ನ ರಿಜಿಸ್ಟರ್ ಮಾಡಿರೋದು. ಸರ್ಕಾರಕ್ಕೆ ಬರೋಬ್ಬರಿ ಮುನ್ನೂರು ಕೋಟಿ ರೂಪಾಯಿ ನಷ್ಟ ಆಗಿದೆ. ಕಳೆದ ಒಂದು ವರ್ಷದ ಹಿಂದೆ ದೂರು ದಾಖಲಿಸಿರುವಂತಹ ಕೃಷ್ಣ ಆಯುಕ್ತ ದಿನೇಶ್ ಮಂಜುನಾಥ್ರಿಂದ ಕಳ್ಳಾಟ ಮಾಡಿರುವಂಥ ಆರೋಪ ಕೇಳಿ ಬರ್ತಾ ಇದೆ. ಕೇವಲ ಮೂರೇ ಮೂರು ಸಾವಿರಕ್ಕೆ ಇಪ್ಪತ್ಮೂರು ಸೈಟನ್ನು ಇವರು ಸೇಲ್ ಮಾಡಿದ್ದಾರೆ ಅಂತ. ಕೇವಲ ಐದೇ ದಿನದಲ್ಲಿ ಬೇಕಾಬಿಟ್ಟಿ ಇಪ್ಪತ್ಮೂರು ಸೈಟ್ಗಳನ್ನು ರಿಜಿಸ್ಟರ್ ಮಾಡಲಾಗಿದೆ. ಕೃಷ್ಣ ಅನ್ನೋರಿಂದ ಮೈಸೂರು ಲೋಕಾಯುಕ್ತಕ್ಕೆ ದಾಖಲಾಗಿರುವಂತಹ ದೂರಿದು.